A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹೆಣ್ಣು ಮಕ್ಕಳ ರಕ್ಷಣೆಗೆ ಕಟ್ಟುನಿಟ್ಟಿನ ಕಾನೂನು ಸಂಗಮ. ಬಾಲ್ಯ ವಿವಾಹ ಮತ್ತು ಹೆಣ್ಣು ಮಕ್ಕಳ ರಕ್ಷಣೆಗೆ ಸರ್ಕಾರ ಕಟ್ಟುನಿಟ್ಟಿನ ಕಾನೂನು ಕ್ರಮ ಜಾರಿ ಮಾಡಿದೆ ಅಂತ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಗ್ರಾಮೀಣ ಚಾಂದಕೋಟೆ ವಲಯದ ಮೇಲ್ವಿಚಾರಕಿ ನೀಲಮ್ಮ ಸಂಗಮ್ ಅವರು ಹೇಳಿದರು. ಅವರು ತಾಲೂಕಿನ ಬಂದಾಳ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಬೇಟಿ ಬಚಾವೋ ಬೇಟಿ ಪಡಾವೋ ಹೆಣ್ಣು ಮಕ್ಕಳ ಲಿಂಗ ಅನುಪಾತವನ್ನು ಸುಧಾರಿಸಿ ಲಿಂಗ ಸಮಾನತೆ ಮತ್ತು ಮಹಿಳಾ ಸಬಲೀಕರಣವನ್ನು ಖಚಿತಪಡಿಸಿಕೊಳ್ಳಬೇಕು. ಲಿಂಗ ಪಕ್ಷಪಾತ, ಲಿಂಗ ಆಯ್ದ ನಿರ್ಮೂಲನೆಯನ್ನ ತಡೆಯಿರಿ. ಹೆಣ್ಣು ಮಗುವಿನ ಬದುಕುಳಿಕೆ ಮತ್ತು ರಕ್ಷಣೆಯನ್ನ ಖಚಿತಪಡಿಸುವುದು ಪ್ರತಿಯೊಬ್ಬರ ಪಾತ್ರ ಮೇಲಿದೆ. ಕಾರಣ ಹೆಣ್ಣು ಮಗುವಿನ ಶಿಕ್ಷಣ ಮತ್ತು ಭಾಗವಹಿಸುವಿಕೆಯನ್ನ ಪಾಲಕರು ಪ್ರೋತ್ಸಾಹಿಸಬೇಕು ಎಂದರು. ತಾಲೂಕು ಅಂಗನವಾಡಿ ಕಾರ್ಯಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರತಿಭಾ ಕುರಡೆ ಅವರು ಮಾತನಾಡಿ, ಮಕ್ಕಳ ಹಕ್ಕುಗಳ ಘೋಷಣೆಗಳ ಬಗ್ಗೆ ಮಹಿಳೆಯರು ತಿಳಿದುಕೊಂಡು ಸಮಾಜದಲ್ಲಿ ಎಲ್ಲರಂತೆ ಮಹಿಳೆಯರು ಉತ್ತಮ ಪ್ರಜೆಯಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಬಾಲ್ಯದಲ್ಲಿ ಉತ್ತಮ ಶಿಕ್ಷಣ ನೀಡಲು ತಂದೆ ತಾಯಿ ಪಾತ್ರ ಮುಖ್ಯ ಇದೆ. ಆದ್ರಿಂದ ಹೆಣ್ಣು ಮಕ್ಕಳು ಸಮಾಜದಲ್ಲಿ ಅವರನ್ನ ಬದುಕಲು ಉತ್ತಮ ಮಾರ್ಗ ಮಾರ್ಗದರ್ಶನ ನೀಡಬೇಕು ಅಂತ ಹೇಳಿದರು. ಈ ಸಭೆಯಲ್ಲಿ ಗಂಗಾಬಾಯಿ ಮನಗುಳಿ, ಸುನಂದ ಬಡಗೇರ್, ಮಲ್ಲಮ್ಮ ತಳವಾರ್, ರೇಣುಕಾ ಕಂಬಾರ್, ವಿಜಯಲಕ್ಷ್ಮಿ ಎಮ್ಮಿ, ಮಲ್ಲಮ್ಮ ಭಂಡಾರಿ, ದಾನಮ್ಮ ಹಿರೇಮಠ್ ಗ್ರಾಮದ ಅಪಾರ ವಿದ್ಯಾರ್ಥಿಗಳು ಸೇರಿದಂತೆ ಮಹಿಳೆಯರು ಈ ಸಂದರ್ಭದಲ್ಲಿ ಮಕ್ಕಳ ಸಾಹಿತ್ಯ ಶಿಕ್ಷಕ ಬಸವರಾಜ್ ಆಗಸರ್ ಅವರು ಕೂಡ ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಸ್ವಾಗತಿಸಿ ವಂದಿಸಿದರು.
ಅವರು ನಮ್ ಕೆಲಸ ಎಲ್ಲ ಅವರೇ ಮಾಡ್ಬಿಟ್ರು. ಈಗ ನಾನ್ ಮಾತಾಡೋ ಕೆಲಸ, ನಾನ್ ಮಾತಾಡೋ ಮಾತಾಡೋಣ ಎಲ್ಲ ಹೇಳ್ಬಿಟ್ರು ಸರ್ ಅವರು. ಬಹಳ ಖುಷಿ ಆಯ್ತು. ಈ ತರ ನಮ್ಗೆ ಹೋದಲ್ಲಿ ಎಲ್ಲ ಟೀಚರ್ಸ್ ಸಪೋರ್ಟ್ ಮಾಡಿದ್ರೆ ಯಾವುದೇ ಒಂದು ತೊಂದರೆ ಇರಲ್ಲ. ಹೆಣ್ಮಕ್ಳಿಗೆ ಏನ್ ಇಂಪಾರ್ಟೆಂಟ್ ಅಂದ್ರೆ ಒಳ್ಳೆ ಒಳ್ಳೆ ಶಿಕ್ಷಕ ಸಿಗ್ಬೇಕು ಅಂತ. ಒಳ್ಳೆ ಶಿಕ್ಷಕ ಸಿಕ್ಕಾಗ ಒಂದು ಒಳ್ಳೆ ಪ್ರಜೆ ತಯಾರಾಗ್ತಾನ. ಒಳ್ಳೆ ಪ್ರಜೆ ತಯಾರಾದಾಗ ಒಂದು ಒಳ್ಳೆ ಸಮಾಜ ನಿರ್ಮಾಣ ಆಗ್ತೈತೆ ಅಂತ. ನಾವು ಕಲ್ತದ್ದು ನಿಮಗ್ ಕಲ್ಸ್ಬೇಕೀಗ ಅಂತ ಅಂದ್ರೆ ಅಂತ ಶಿಕ್ಷಕರಿದ್ದಾಗ ನಾವ್ ಇಲ್ಲಿ ಸ್ಥಾನಕ್ಕೆ ನಿಂತೀವಿ. ಒಳ್ಳೆ ಶಿಕ್ಷಕರು ಸಿಕ್ಕಾಗೆ ನಾವ್ ಇಲ್ಲಿ ನಿಂತೀವಿ ಅಂದ್ರೆ ಅಂತದೊಂದು ಶಿಕ್ಷಕರ ಕೈಯಾಗ ಕಲಿಯಾಕತ್ತೀರಂದ್ರೆ ನೀವು ಬಹಳ ಪುಣ್ಯ ಮಾಡಿರಿ. ಅದಕ್ಕಾಗಿ ನಾ ಇವತ್ತೊಂದು ಮಾತು ಹೇಳ್ತೀನಿ, ಬೇಟಿ ಬಚಾವೋ ಬೇಟಿ ಪಡಾವೋ ಈ ಕಾರ್ಯಕ್ರಮ ಒಂದು ಹತ್ತು ವರ್ಷ ಆಯ್ತು. ಈಗ ಈ ಒಂದು ಹತ್ತು ವರ್ಷ ಪೂರ್ಣಗೊಂಡು ಈ ಒಂದು ಯಶಸ್ವಿಯಾಗಿ ಮಾಡಕತ್ತೀವಿ ಮುಂದೆ. ಅಂದ್ರೆ ಈ ಕಾರ್ಯಕ್ರಮ ನಿಮ್ಗ ಅನುಕೂಲ ಆಗ್ಲಿ ಅಂತ ಮಾಡಿದ್ದು. ಒನ್ ಜೀರೋ ನೈನ್ ಏಟ್ ಯಾಕೆ ಹೇಳಿದ್ರು ಸರ್ ಅಂತಂದ್ರೆ ಅದು ಬಹಳ ನಿಮ್ಗೆ ಹೆಲ್ತ್ಫುಲ್ ಐತಿ, ಒಳ್ಳೇದು ಉಪಯೋಗ ಐತಿ ಅದು. ಯಾಕೆ ಅಂತಂದ್ರೆ ಇವತ್ತಿನ ಒಂದು ಸಮಾಜದಲ್ಲಿ ಹೆಣ್ಮಕ್ಳಿಗೆ ಎಷ್ಟು ತೊಂದರೆಗಳಾಗಕತ್ತಾವಲ್ಲ, ಆ ಯಾವುದೇ ತೊಂದರೆಗಳಾಗಬಾರ್ದು. ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಇಲ್ಲಿ ಗರ್ಭಿಣಿ ಬಾಣಂತಿಯರು ಬಂದ್ರೆ ಹೆಣ್ಣು ಮಗುವಿನ ಜನನ ಎಷ್ಟು ಇಂಪಾರ್ಟೆಂಟ್ ಐತಿ, ಆ ಹೆಣ್ಣು ಮಗುನ ಭ್ರೂಣ ಹತ್ಯೆ ಮಾಡಬೇಡ್ರಿ ಅಂತ ನಾವು ಪ್ರತಿಜ್ಞೆ ಮಾಡಿದೀವಿ. ಸಮಾಜದಲ್ಲಿ ಆಕಿನ ಅಲ್ಲಗಳಿಬೇಡ್ರಿ, ಆಕಿಗೆ ಒಂದು ಒಳ್ಳೆ ಸ್ಥಾನ ಕೊಡ್ಬೇಕು, ಶಿಕ್ಷಣ ಕೊಡ್ಬೇಕು, ಸಮಾಜದಲ್ಲಿ ಗೌರವ ಕೊಡ್ಬೇಕು ಅಂತ ಹೇಳಿ, ಹೌದಿಲ್ಲ? ಎಲ್ಲರೂ ಪ್ರತಿಜ್ಞೆ ಮಾಡಿದೀವಿ. ಹಂಗೆ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಪುರುಷ ಕೂಡ, ಪ್ರತಿಯೊಬ್ಬ ಮಹಿಳೆಗೆ ಮಹಿಳೆಯೇ ಗೌರವ ಕೊಡೋದನ್ನ ಕಲಿಬೇಕು. ಅದೇ ಮಗುವನ್ನ ನಾವು ಕಡಿಮೆ ಕಡಿಮೆ ಅಂತ ತಿಳ್ಕೊಬಾರ್ದು. ಆಕಿನೂ ಓದಿ ದೊಡ್ಡ ಸ್ಥಾನಕ್ಕೆ ಹೋಗಿರ್ತಕ್ಕಂಥ ಎಷ್ಟೋ ಉದಾಹರಣೆಗಳದಾವ. ಅಂತ ಉದಾಹರಣೆಗಳನ್ನ ಗಮನದಲ್ಲಿಟ್ಟುಕೊಂಡು ನಾವು ಇವತ್ತಿನ ದಿನ ಬೆಳಿಬೇಕಾಗ್ಯದ. ಅದಕ್ಕಾಗಿ ನಾವು ಬೇಟಿ ಬಚಾವೋ ಬೇಟಿ ಪಡಾವೋ ಫಸ್ಟ್ ಬಚಾವ್ ಮಾಡ್ಬೇಕಾಗಿ ನಾ ಈಗ ಕೆಲವೊಂದ್ ಕಡೆ ಭ್ರೂಣ ಹತ್ಯೆ ಬೇಡ, ನಮ್ ಹೆಣ್ಮಕ್ಳು ಬರೀ ಗಂಡ್ಮಕ್ಳೇ ಬೇಕು ಗಂಡ್ಮಕ್ಳೇ ಬೇಕು ಅನ್ನೋ ಕಾರಣಕ್ಕ ಹಂಗ್ ಮಾಡ್ತಾ ಇದಾರೆ. ಅದಕ್ಕೆ ನಲ್ವತ್ತು ನಲ್ವತ್ತು ಮಕ್ಕಳು ಹೆಣ್ಮಕ್ಳು ಕಡಿಮೆ ಇದ್ದಾರಂತ ಸರ್ ಏನು ಹೇಳಿರಲ್ಲ, ಅಷ್ಟು ಸತ್ಯ ಇದೆ. ಒಂದು ಸಾವಿರಕ್ಕೆ ಇಷ್ಟು ಪುರುಷರಿಗೆ ಇಷ್ಟು ಮಹಿಳೆಯರು ಇರ್ಬೇಕಂತೈತಿ, ಆದ್ರೆ ರೇಷಿಯೋ ಸರಿಯಾಗಿಲ್ಲ. ಅದಕ್ಕಾಗಿ ಈ ತರ ಆಗ್ತಾ ಇದೆ, ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ನಾವೆಲ್ಲ ಮಹಿಳೆಯರಿಗೆ ಈ ಒಂದು ಕಾರ್ಯಕ್ರಮದ ಮೂಲಕ ಅದನ್ನ ಮಾಹಿತಿ ತಿಳಿಸ್ಕೊಡ್ಬೇಕು ಅಂತ ಇವತ್ತು ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮ ಮಾಡಿದೀವಿ. ಅದಕ್ಕೆ ನಿಮ್ಮ ಮೂಲಕ ಇಡೀ ಸಮಾಜದಲ್ಲಿ ಈ ವಿಷಯ ಹರಡಬೇಕು ಅನ್ನೋ ಕಾರಣಕ್ಕೆ ನಿಮ್ಮನ್ನು ಕ- ನಿಮ್ಮಲ್ಲಿ ಬಹಳ ಉತ್ಸುಕತೆ ಇರ್ತೈತಿ, ಏನೋ ಹೇಳಿದ್ದನ್ನ ಎಲ್ಲ ಮಾಡಬೇಕು ಅನ್ನೋದು ಇರ್ತೈತಲ್ಲ. ಅದಕ್ಕಾಗಿ ಯಾಕಂತೀವಿ, ನೀವು ಓದ್ಬೇಕು ಚೆನ್ನಾಗಿ, ಮೊದಲು ಚೆನ್ನಾಗಿ ಓದಿದ್ರೆ ಚೆನ್ನಾಗಿ ಒಂದು ಸ್ಥಾನ ಸಿಗ್ತೈತಿ ಇಲ್ಲ. ಅದಕ್ಕೆ ಹೇಳಿದೀವಿ, ನೀವು ಬಾಲ್ಯ ಆಗ್ಬಾರ್ದು ಅಂತ ಅನ್ನೋ ಕಾರಣಕ್ಕೆ ನಾವು ಈಗ ಸರ್ ಒಂದು ಮಾತಾಡಿದ್ರೆ ನಾವು ಅದನ್ನೇ ಹೇಳ್ತಾ ಇರ್ತೀವಿ ಯಾವಾಗ.
ಕೆ ಟ್ವೆಂಟಿ ಏಟ್ ಇಪ್ಪತ್ತೆಂಟು ಕೆ ಸರಿ ಕನ್ನಡದಾಗ ಹೇಳ್ಬೇಕಂದ್ರೆ ಕೆ ಟ್ವೆಂಟಿ ಏಟ್ ಇ ಹತ್ತೊಂಬತ್ತು ಮೂವತ್ತಾರು ನಂಬರ್ ಅದು. ಆ ನಂಬರ್ ಅನ್ನ ನಾವು ಸೆಂಡ್ ಮಾಡ್ಕೋಬೇಕು. ನಾವೇನ್ ಮಾಡ್ಬೇಕು, ಆ ಆ ಆಟೋದಾಗ ಕುತ್ತಂತ ಒಂದ್ ನಾವು ಸಂದೇಶಗಳ ಪಟ್ಟಿ ನಮ್ಮ ಮನೆಗೆ ಕಳಿಸ್ಬೇಕು. ಕೆ ಟ್ವೆಂಟಿ ಏಟ್ ಆಟೋ ನಮ್ ನಮ್ಗೆ ಗೊತ್ತಿರ್ಬೇಕು ಅದು ಮನೆಯವರು. ಮತ್ ನಾವು ನಿದ್ದೆ ಮಾಡ್ಯಾವ್ರಿದ್ದವ್ರು ಏನ್ ಮಾಡಕ್ಕಾಗಲ್ಲ. ನಾವು ನಿದ್ದೆ ಮಾಡ್ತೀವಂದ್ರ ಏನ್ ಮಾಡಕ್ಕಾಗಲ್ಲ. ಅದಕ್ಕೆ ನಾವು ಜಾಗೃತಿಯಿಂದ ಇರ್ಬೇಕು ಮೇಲೆ.
ಹೆಣ್ಣು ಮಗು ಪ್ರತಿಜ್ಞಾವಿಧಿ. ಹೆಣ್ಣು ಮಗುವನ್ನು ರಕ್ಷಿಸಿ, ಹೆಣ್ಣು ಮಗುವನ್ನು ಓದಿಸಿ. ಭಾರತದ ಜವಾಬ್ದಾರಿಯುತ ಪ್ರಜೆಯಾದ ನಾನು ವೈಯಕ್ತಿಕವಾಗಿ ಮತ್ತು ಸಾಂಘಿಕವಾಗಿ ಕೆಲಸ ನಿರ್ವಹಿಸಿ ಎಲ್ಲ ಬಗೆಯ ಲಿಂಗಾಧಾರಿತ ತಾರತಮ್ಯಗಳನ್ನು ಕೊನೆಗೊಳಿಸಲು ಬದ್ಧನಾಗಿದ್ದೇನೆ. ಹೆಣ್ಣು ಶಿಶುವಿನ ಹುಟ್ಟಿಗೆ ಮತ್ತು ಬದುಕಿಗೆ ಮಾರಕವಾಗಿರುವ ಎಲ್ಲ ಅಂಶಗಳನ್ನು ಹೊಡೆದೋಡಿಸಲು ನಾನು ಬದ್ಧವಾಗಿದ್ದೇನೆ. ಹೆಣ್ಣು ಮಗುವಿನ ಹಾಗೂ ಅವಳಿಗೆ ಲಭಿಸಬೇಕಾದ ಪ್ರೀತಿ, ವಾತ್ಸಲ್ಯ, ಸುರಕ್ಷತೆ ಹಾಗೂ ಪೋಷಣೆ.